ನಾವು ಹುಟ್ಟಿರೋದೇ ಡ್ರಾಮಾ ಮಾಡಕ್ಕೆ.
ಇಷ್ಟು ಚಂದ ಮಾತಾಡ್ತೀರಾ ಅಲ್ವಾ ನೀವು, ಕನ್ನಡ ಭಾಷೆ ಎಷ್ಟು ಶುದ್ಧವಾಗಿ ಮಾತಾಡ್ತೀರಾ. ಅಂದರೆ ಇವಾಗೆಲ್ಲ ಇಂಗ್ಲೀಷ್ ಮೀಡಿಯಮ್ಗೆ ಹೋಗೋ ಮಕ್ಕಳಿಗೆಲ್ಲ ಕನ್ನಡ ಅಷ್ಟು ಸ್ಪಷ್ಟವಾಗಿ ಬರಲ್ಲ. ಅದರಲ್ಲೂ ಕೂಡ ನೀವು ಕನ್ನಡ ಸ್ಕಿಟ್ ನಾಟಕಗಳನ್ನು ಮಾಡೋದ್ರಿಂದಾಗಿ ಭಾಷೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹೇಗೆ ಈ ಭಾಷೆಯನ್ನು ಸುಲಲಿತವಾಗಿ ಮಾತಾಡ್ತೀರಾ? ಅಂದರೆ ತಂದೆ ಪತ್ರಕರ್ತರಾಗಿರೋ ಕಾರಣ ಇಷ್ಟು ಸುಲಭವಾಗಿ ಬಂತಾ, ಅಥವಾ ಆಸಕ್ತಿಯಿಂದ ನೀವೇ ಕಲ್ತ್ರಾ, ಅಥವಾ ನೀವು ಫ್ರೆಂಡ್ಸ್ ಜೊತೆ ಮಾತಾಡಿ ಇಷ್ಟು ಚೆನ್ನಾಗಿ ಮಾತಾಡ್ತೀರಾ?
ಅಂದರೆ ಮೂರು ಒಟ್ಟಿಗೆ. ಅಂದರೆ ಅಪ್ಪ ಜರ್ನಲಿಸ್ಟು, ಯಕ್ಷಗಾನ ಕಲಾವಿದರಲ್ವಾ,
ಒಟ್ಟಿಗೆ. ಹೌದು. ಹೌದು, ಯಕ್ಷಗಾನ ಯಾರು ಮಾಡ್ತಾರೋ ಅವ್ರ ಭಾಷೆ ತುಂಬಾನೇ ಶುದ್ಧವಾಗಿರುತ್ತೆ.
ಫ್ಲೂಯೆನ್ಸ್ ಆಗಿರಬೇಕು.
ಹೌದು. ಹ್ಞೂ.
ಅವರು ನನಗೆ ನಮ್ಮ ಅಜ್ಜ ಇವರು ರಾಘವೇಂದ್ರ ಭಟ್ರು, ಅವರು ಶೃಂಗೇರಿ ಮೇಳ ಎಲ್ಲ ಮಾಡಿದರು.
ಹ್ಞೂ. ಓಕೆ Okay okay.
ಅವ್ರು ಯಕ್ಷಗಾನ ಭಾಗವತಿಗೆ ಎಲ್ಲ ಮಾಡ್ತಿದ್ರು.
ಹಾಂ ಹಾಂ.
ಹಾಗಾಗಿ ಅವರಿಂದ ನಮ್ಮಪ್ಪ ಅದನ್ನು ಕಂಟಿನ್ಯೂ.
ನೀವು ಯಕ್ಷಗಾನ ಮಾಡ್ತೀರಾ ಅಲ್ವಾ?
ನಾನು ಯಕ್ಷಗಾನ ಮಾಡ್ತೀನಿ.
ಹೌದು.
ನನ್ನ ತಮ್ಮ ವಿಶ್ವತೇಜ ಯಕ್ಷಗಾನ ಮಾಡ್ತಾರೆ, ನಮ್ಮಮ್ಮನೂ ಮಾಡ್ತಾರೆ, ಫುಲ್ ಫ್ಯಾಮಿಲಿ ಮಾಡ್ತೀವಿ.
ಹಾಂ ಹಾಂ.
ಹಾಗಾಗಿ ಅದು ಒಂದು ಬಂತು.
ಹಾಂ.
ಮತ್ತು ನಾನು ಸ್ಟೇಟ್ ಸಿಲೆಬಸ್ಸಲ್ಲಿ ಫಸ್ಟ್ ಓದ್ತಿದ್ದೆ, ಅದರಲ್ಲಿ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಆಗಿತ್ತಲ್ವ, ಪುಸ್ತಕ ಎಲ್ಲ ಫಸ್ಟ್ ಲ್ಯಾಂಗ್ವೇಜಸ್ಸೇ ಕೊಡ್ತಿದ್ದರು.
ಹ್ಞೂ ಹ್ಞೂ. ಹಾಂ ಹಾಂ.
ಸೊ ಅದರಿಂದ ಕಲಿತೆ. ನೆಕ್ಸ್ಟ್ CBSEಗೆ ಬಂದಾಗಲೂ ನಾನು ಕನ್ನಡನೇ ಪ್ರಿಫರ್ ಮಾಡಿದೆ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ, so that Kannada ಚೆನ್ನಾಗಿ ಇರಲಿ ಅಂತ.
Okay, nice, very nice. ಹಾಂ ಹಾಂ ಹಾಂ.